ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಚಂದ್ರಪ್ಪ ಪರ ನಾನು ಯಾವುದೇ ಕಾರಣಕ್ಕೂ ಮತಯಾಚನೆ ಮಾಡುವುದಿಲ್ಲ ಎಂದು ಪಾವಗಡ ತಾಲೂಕಿನ ಕಾಂಗ್ರೆಸ್ನ ಹಿರಿಯ ಧುರೀಣರು ಮಾಜಿ ಸಚಿವರಾದ ವೆಂಕಟರಮಣಪ್ಪನವರು ಕಡ್ಡಿ ಮುರಿದ ಹಾಗೆ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ತಮ್ಮ ತೋಟದ ಮನೆಯಲ್ಲಿ ಸುದ್ದಿಗಾರರಿಗೆ ಮಾತನಾಡಿದ ವಿಡಿಯೋ ಒಂದು ಈಗ ಫುಲ್ ವೈರಲ್ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ನನ್ನ ಪುತ್ರ ಎಚ್ ವಿ ವೆಂಕಟೇಶ್ ಅವರನ್ನು ಸೋಲಿಸುವ ನಿಟ್ಟಿನಲ್ಲಿ ಚಂದ್ರಪ್ಪನವರು ಇಲ್ಲಿ ಗುಂಪುಗಾರಿಕೆಯನ್ನು ಮಾಡಿ ಇಲ್ಲಿನ ಜೆ ಡಿ ಎಸ್ ಅಭ್ಯರ್ಥಿ ಪರ ಕೆಲಸ ಮಾಡಿದ್ದ ಎಂದು ಅವರು ಆರೋಪಿಸಿದ್ದಾರೆ. ಈ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಅವರನ್ನು ನಾನು ಬೆಂಬಲಿಸುವುದಿಲ್ಲ ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬೋವಿ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿದ್ದೆವು. ಆದ್ದರಿಂದ ಇನ್ನೆರಡು ದಿನಗಳಲ್ಲಿ ಚಿತ್ರದುರ್ಗಕ್ಕೆ ತೆರಳಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ನಾನು ಬೋವಿ ಸಮಾಜದ ಪರವಾಗಿ ಟಿಕೆಟ್ ನೀಡುವಂತೆ ಮತ್ತೊಮ್ಮೆ ನಾನು ಹೈಕಮಾಂಡನ್ನು ಒತ್ತಾಯಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ಈ ಒಂದು ವಿಚಾರದಲ್ಲಿ ಹೈಕಮಾಂಡ್ ಯಾವ ರೀತಿಯಾದ ಸಂದೇಶವನ್ನು ನೀಡಿದರೂ ಸಹ ನಾನು ಅದನ್ನು ಧಿಕ್ಕರಿಸುತ್ತೇನೆ. ಚಂದ್ರಪ್ಪ ಪರ ನಾನು ಯಾವುದೇ ಕಾರಣಕ್ಕೂ ಮತ ಯಾಚನೆ ಮಾಡುವುದಿಲ್ಲ ಎಂದು ಅವರು ತಿಳಿಸಿದ್ದಾರೆ. ಬನ್ನಿ ಹಾಗಾದರೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಏನು ಹೇಳಿದ್ದಾರೆ ಅನ್ನೋದನ್ನು ನಾವು ಕೇಳೋಣ.
ಸರ್, ಚಂದ್ರಪ್ಪ ಕ್ಯಾಂಡಿಡೇಟ್ ಆಗಿದ್ದಾರೆ,
ಓ
ಅದಕ್ಕೆ ನಿಮ್ಮ ಸಹಮತ ಹೇಗೆ ಹೆಂಗೆ?
ನಮಗೆ ಚಂದ್ರಪ್ಪ ಕಾಂಗ್ರೆಸ್ ಅಭ್ಯರ್ಥಿ ಆಗಿರೋದ್ರಿಂದ ಇಡೀ ನಮ್ಮ ಸಮಾಜ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚಂದ್ರಪ್ಪನಿಗೆ ಯಾವುದೇ ನಮ್ಮದು ಸಹಮತ ಇರುವುದಿಲ್ಲ.
ಹ್ಞೂ.
ಕಾರಣ ಅಂದರೆ, ವಿಧಾನಸಭಾ ಚುನಾವಣೆಯಲ್ಲಿ ಚಂದ್ರಪ್ಪ ಪಾವಗಡದಲ್ಲಿ ನನಗೆ ಅಸೆಂಬ್ಲಿ ಟಿಕೆಟ್ ಬೇಕು ಅಂತ ಪ್ರಯತ್ನ ಮಾಡಿ ಇಲ್ಲೊಂದು ಗುಂಪುಗಾರಿಕೆ ಮಾಡಿ ಸುಮಾರು ಹತ್ತನ್ನೆರಡು ಜನ ಒಂದು ಗುಂಪು ಕಟ್ಟಿ ತಂದೆ ಮಗ ಸೀಟ್ ಕೊಟ್ಟರೆ ಸೋಲಿಸ್ತಾರೆ ಅಂತ ಪ್ರಚಾರ ಮಾಡಿದ ಅಂತ ಚಂದ್ರಪ್ಪ ಅವರೆಲ್ಲರೂ ಸೇರಿ ಮತ್ತೆ ನಮಗೆ ವಿರೋಧವಾಗಿ ಜನತಾ ಪಕ್ಷ ಜನತಾ ದಳಕ್ಕೆ ಹೋಗಿ ಜನತಾ ದಳದ ಪರವಾಗಿ ಕ್ಯಾನ್ವಾಸ್ ಮಾಡಿರೋದ್ರಿಂದ ಚಂದ್ರಪ್ಪನ ಫಾಲೋಯರೆಲ್ಲರೂ ಆ ಕಾರಣದಿಂದ ನಾವು ಚಿತ್ರದುರ್ಗ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಸಮಾಜದ ಯಾರೇ ಆಗಲಿ ಚಂದ್ರಪ್ಪನಿಗೆ ಮತ ಕೊಡೋದಿಲ್ಲ, ಸಹಮತ ಇರುವುದಿಲ್ಲ. ಇನ್ನು ಕೇವಲ ಇನ್ನೆರಡು ಮೂರು ದಿನದಲ್ಲಿ ನಾನೇ ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ಕೂಡ ಎಲ್ಲ ನಮ್ಮ ಸಮಾಜದ ಮುಖಂಡರನ್ನ ಬೇರೆಯವ್ರನ್ನೆಲ್ಲ ಸೇರಿಸಿ ಅಲ್ಲಿ ಕೂಡ ಪ್ರೆಸ್ ಮೀಟ್ ಮಾಡ್ತೀನಿ.
ಸೊ ಇದಕ್ಕೆ ನಿಮ್ಮ ಬೋವಿ ಸಮಾಜ ಒಂದೇ ಆಪೋಸು ಇಲ್ಲ ಬೇರೆ ಸಮಾಜನ ಆಪೋಸು?
ನಮ್ಮ ಬೋವಿ ಸಮಾಜದ ಜೊತೆಗೆ ಬೇರೆ ಬೇರೆ ನಮ್ಮ ಸ್ನೇಹಿತರನ್ನು ಹಿತೈಷಿಗಳು ಕೂಡ ನಮ್ಮ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ರಿಕ್ವೆಸ್ಟ್ ಕೂಡ ಮಾಡ್ತೀನಿ.
ಹ್ಞೂ. ಮತ್ತು ಚಂದ್ರಪ್ಪಗೆ ಕಾಂಗ್ರೆಸ್ಸಲ್ಲಿ ಮತ್ತು ಯಾವುದಕ್ಕೆ ಮಾಡ್ತೀರಿ? ಚಂದ್ರಪ್ಪ ಮಾಡಲಿಲ್ಲ ರೀ.
ನನಗೆ
ಹ್ಞೂ
ಚಂದ್ರಪ್ಪನಿಗೆ ಸಹಮತ ಇರುವುದಿಲ್ಲ.
ಹ್ಞೂ
ನಮಗಿಷ್ಟು ಬಂದಾಗ ಆವತ್ತು ಯಾವುದಕ್ಕೆ ಮಾಡಬೇಕನ್ನೋದು ಮುಂದಿನ ದಿನದಲ್ಲಿ ಎಲ್ಲರೂ ಸೇರಿ ಮಾತನಾಡಿ ಡಿಸಿಷನ್ ತಗೊಳ್ತೀವಿ.
ಹ್ಞೂ
ಯಾವುದೇ ಕಾರಣದಿಂದ ಚಂದ್ರಪ್ಪಗಂತೂ ಇಲ್ಲ.
ಇದು ಇದು ಹೆಂಗೆ ಇದು ತಾ ಹೈಕಮಾಂಡ್ ಸಂದೇ ಹೈಕಮಾಂಡಿಗೆ ಸಂದೇಶನಾ ಇಲ್ಲ ವೈಯಕ್ತಿಕನಾ?
ನಮ್ಮ ವೈಯಕ್ತಿಕ, ಹೈಕಮಾಂಡ್ ಡಿಸಿಷನ್ ಅಲ್ಲ, ನನ್ನ ವೈಯಕ್ತಿಕ, ನನ್ನ ವೈಯಕ್ತಿಕವಾಗಿ ಮಾಡ್ತಕ್ಕಂಥ ಕೆಲಸ.
ಹ್ಞೂ ಹಾಂ ಹಾಗಾಗಿ ಖಡಕ್ಕಾಗಿ ಚಂದ್ರಪ್ಪಗೆ ಯಾವುದೇ ಕಾರಣಕ್ಕೆ ಮಾಡೋದಿಲ್ಲ.
ನೀವು ಮಾಡೋದಿಲ್ಲ.
ಈ ವಿಷಯದಲ್ಲಿ ಹೈಕಮಾಂಡ್ ಬಂದು ನಿಮ್ಮನ್ನು ಮನ್
ಹೈಕಮಾಂಡ್ ಹೇಳಿದ್ರೆ ಇಲ್ಲ, ಯಾರು ಹೇಳಿದ್ರು ಮಾಡೋದಿಲ್ಲ. Thank you.
Thank you sir.
ಚಂದ್ರಪ್ಪನವರು ಯಾವ ರೀತಿಯಾಗಿ ವೆಂಕಟರಮಣಪ್ಪರೊಂದಿಗೆ ಸಂಧಾನ ಮಾಡಿಕೊಳ್ಳುತ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಜಿಲ್ಲಾ ಪಂಚಾಯತ್ ತುಮಕೂರು ತಾಲೂಕು ಆಡಳಿತ, ತಾಲೂಕು ಸ್ವೀಪ್ ಸಮಿತಿ ಪಾವಗಡ ವತಿಯಿಂದ ಶನಿವಾರ ಪಾವಗಡ ಪಟ್ಟಣದ ಗುರುಭವನ ಆಟದ ಮೈದಾನದಿಂದ ಬಸ್ ನಿಲ್ದಾಣದವರೆಗೂ ಬೈಕ್ ರ್ಯಾಲಿ ಹಾಗೂ ಮತದಾನ ಜಾಗೃತಿ ಘೋಷಣೆ ಕೂಗುವ ಮೂಲಕ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಜಾಥಾದಲ್ಲಿ ಘೋಷವಾಕ್ಯಗಳನ್ನು ಕೂಗುತ್ತಾ ಬ್ಯಾನರ್, ಪ್ಲೇ ಕಾರ್ಡ್ ಹಿಡಿದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಥಾವು ಸಂಚರಿಸಿತು. ಈ ಜಾಥಾದಲ್ಲಿ ತಾಪಂ ಸಹಾಯಕ ನಿರ್ದೇಶಕರಾದ ರಂಗನಾಥ್, ತಾಲೂಕು ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಮತ್ತು ಬಿಇಒ ಇಂದ್ರಮ್ಮ ಹಾಗೂ ಸಿಡಿಪಿಒ ಸುನೀತಾ, ಪಂಚಾಯಿತಿ ಪಿಡಿಒಗಳು ಮತ್ತು ಗ್ರಾಮ ಸಿಬ್ಬಂದಿ, ಶಾಲಾ ಶಿಕ್ಷಕರು ಮತ್ತು ಎನ್ಎಲ್ಆರ್ಎಂ ಸಿಬ್ಬಂದಿ ಹಾಜರಿದ್ದರು. ಇದೇ ರೀತಿ ಪಾವಗಡ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಮತದಾನದ ಬಗ್ಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಇಲ್ಲಿಗೆ ನಮ್ಮ ಇಂದಿನ ವಿಶೇಷ ಸಂಚಿಕೆ ಮುಕ್ತಾಯವಾಯಿತು. ಕ್ಯಾಮ್ರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.